ನಮಸ್ಕಾರ ಸ್ನೇಹಿತರೆ, Mallu Athani U K YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹುಡ್ಡ ಹಾಗೂ ಸೌಂಡ್ ಸಿಸ್ಟಮ್ ಆದರೆ ಮಾರಾಟಕ್ಕಿದೆ. ಒಳ್ಳೆಯ ಗುಡ್ ಕಂಡೀಷನ್ ಹುಡ್ಡ ಹಾಗೂ ಸೌಂಡ್ ಸಿಸ್ಟಮ್ ಆದರೆ ಮಾರಾಟಕ್ಕಿದೆ ಪ್ರೇಕ್ಷಕರೇ. ಇನ್ನು ಈ ಸೌಂಡ್ ಸಿಸ್ಟಮ್ ಹಾಗೂ ಹುಡ್ಡಾದ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳುವ ಮುಂಚೆ, ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿಕೊಳ್ಳಿ ಪ್ರೇಕ್ಷಕರೇ. ನಿಮ್ಮ ಹತ್ತಿರ ಮತ್ತು ನಿಮ್ಮ ಸ್ನೇಹಿತರ ಹತ್ತಿರ ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳು ಮಾರಾಟಕ್ಕಿದ್ದರೆ ಈ ಸ್ಕ್ರೀನ್ ಮೇಲೆ ಕಾಣುವ ನನ್ನ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸನ್ನು ಕಳಿಸಿ. ನಾನು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಿ ಕೊಡ್ತೇನೆ ಪ್ರೇಕ್ಷಕರೇ. ಇನ್ನು ಈ ಹುಡ್ಡ ಹಾಗೂ ಸೌಂಡ್ ಸಿಸ್ಟಮ್ದ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳೋದಾದರೆ, ಇದು ನ್ಯೂ ಹುಡ್ಡ ಹಾಗೂ ಸೌಂಡ್ ಸಿಸ್ಟಮ್ ಆದರೆ ಮಾರಾಟಕ್ಕಿದೆ. ಒಳ್ಳೆಯ ಗುಡ್ ಕಂಡೀಷನ್ ಹುಡ್ಡ ಹಾಗೂ ಸೌಂಡ್ ಸಿಸ್ಟಮ್ ಆದರೆ ಮಾರಾಟಕ್ಕಿದೆ ಪ್ರೇಕ್ಷಕರೇ. ಹೊಸ ಹುಡ್ಡ ಕಟ್ಟಿಸಿದ್ರಂತ ಓನರ್ ಹೇಳ್ತಾ ಇದ್ದಾರೆ. ಓನ್ಲಿ ಹುಡ್ಡ ಒಂದೇ ಕೊಡ್ತಾರೆ ಪ್ರೇಕ್ಷಕರೇ. ಓನ್ಲಿ ಸಪ್ರೇಟ್ ಹುಡ್ಡ ಬೇಕಾದರೆ ಹುಡ್ಡ ಕೊಡ್ತಾರೆ ಮತ್ತು ಸೌಂಡ್ ಅಷ್ಟೇ ಬೇಕಾದರೆ ಸೌಂಡು ಅಷ್ಟೇ ಕೊಡ್ತಾರೆ ಪ್ರೇಕ್ಷಕರೇ. ಮತ್ತು ಎರಡು ಕೂಡಿ ಬೇಕಂದ್ರೆ ಎರಡು ಸಹಿತ ಕೂಡಿ ಕೊಡ್ತಾರೆ. ಇನ್ನು ಈ ಹುಡ್ಡ ಮತ್ತು ಸೌಂಡ್ ಸಿಸ್ಟಮ್ದ ಇವಾಗಿನ ಮಾರಾಟದ ಬೆಲೆ ನೋಡೋದಾದ್ರೆ ಅರವತ್ತು ಸಾವಿರ. ಅರವತ್ತು ಸಾವಿರ ಅಂತ ಓನರ್ ಹೇಳ್ತಾ ಇದ್ದಾರೆ. ಇದೇನು ಫಿಕ್ಸ್ ರೇಟ್ ಅಲ್ಲ ಪ್ರೇಕ್ಷಕರೇ. ವ್ಯವಹಾರಕ್ಕೆ ಕೂತ್ರೆ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇನೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಒಳ್ಳೆಯ ಗುಡ್ ಹುಡ್ಡ ಹಾಗೂ ಸೌಂಡ್ ಸಿಸ್ಟಮ್ದ ಇವಾಗಿನ ಮಾರಾಟದ ಬೆಲೆ ಅರವತ್ತು ಸಾವಿರ ಅಂತ ಓನರ್ ಹೇಳಿದ್ದಾರೆ. ನೆಗೆಸಬಲ್ ಮಾಡಿ ಕೊಡ್ತಾರೆ. ದಯವಿಟ್ಟು ಯಾರೂ ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಹುಡ್ಡ ಹಾಗೂ ಸೌಂಡ್ ಸಿಸ್ಟಮ್ ಇರುವ ಲೊಕೇಶನ್ಗೆ ಹೋಗಿ ಕಂಡೀಷನನ್ನು ತಿಳಿದುಕೊಂಡು ಹುಡ್ಡ ಮತ್ತು ಸೌಂಡ್ ಸಿಸ್ಟಮನ್ನು ಕರೆ ಮಾಡಿ ಖರೀದಿ ಮಾಡಿ ಪ್ರೇಕ್ಷಕರೇ. ಹೆಚ್ಚಿನ ಮಾಹಿತಿಗಾಗಿ ಓನರ್ ನಂಬರ್ ಕೂಡ ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿರ್ತೇನೆ. ಈ ವಾಹನಕ್ಕೆ ಸಂಬಂಧಪಟ್ಟ ಯಾವುದೇ ಮಾಹಿತಿಗಾಗಿ ಓನರನ್ನು ಕಾಂಟ್ಯಾಕ್ಟ್ ಮಾಡಿ. ಹಾಗೂ ಇದೇ ತರಹದ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ನಾನು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋಯು ನಿಮಗೆ ನೋಟಿಫಿಕೇಶನ್ ಮೂಲಕ ಸ್ಕ್ರೀನ್ ಮೇಲೆ ದೊರೆಯುತ್ತದೆ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ.
ಇವರು ಜೋಡಿ ತಿಂಡಿಗೆ ಬಿದ್ದಾರ, ಕೌಲಿಗೆ ಹರಿತದ ನೆತ್ತಾರ. ಹುಲಿ ಹಂಗ ಊರಾಗ ತಿಂಡಿನ ಇವರು ಮೆರಿತಾರ. ಮುತ್ತು ಅಣ್ಣನ ಮಾಡಿ ಊರಿಗೆ ಹಂಗ ಉರ್ಕೊಂಡು ಸಾಯ್ತಾರ.